ಒಮ್ಮೊಮ್ಮೆ ನಮಗೂ ಮನಸ್ಸಿಗೆ ಬರುತ್ತೆ, ತುಂಬಾ ನೋವಾಗುತ್ತೆ, ನಮ್ಗೆ ಯಾಕೆ ಬೇಕು.
ಸಮಾಜ ಸೇವೆ ಅಂದ ತಕ್ಷಣ ತುಂಬಾ ಒಂದು ಚಾಲೆಂಜಸ್ ಇರುತ್ತೆ ಬಹಳಷ್ಟು. ಕೆಲವೊಮ್ಮೆ ನಾವು ನಡೆಯುವ ಹಾದಿಯಲ್ಲೆಲ್ಲ ನಮಗೆ ಹೂಗಳೇ ಚೆಲ್ಲಿರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದು ಮಾತುಗಳನ್ನ ಕೇಳಬೇಕಾಗಿ ಬರುತ್ತೆ, ಕೆಲವೊಂದು ಚಾಲೆಂಜಸ್, ಕೆಲವೊಂದು ಒತ್ತಡಗಳನ್ನ ಫೇಸ್ ಮಾಡ್ಬೇಕಾಗಿ ಬರುತ್ತೆ. ನಾವು ಏನಾದ್ರೂ ಒಂದು ಉಪಕಾರ ಮಾಡಿದ ತಕ್ಷಣ ಅದು ಒಳ್ಳೇದಾಗತ್ತೆ ಅಂತಾನೆ ನಾವು ಅನ್ಕೊಂಡಿರ್ತೀವಿ, ಒಳ್ಳೇದಾಗ್ಬೇಕು ಅಂತಾನೆ ಮಾಡ್ತೀವಿ. ಆದ್ರೂ ಮನಸ್ಥಿತಿ ಅನ್ನೋದು ಯಾವ ರೀತಿ ಇರ್ಬೇಕು ಅಂತೀರ?
ಅದನ್ನೊಂದು ಚಾಲೆಂಜ್ ಆಗಿ ಸ್ವೀಕರಿಸಿದ್ದೇನೆ. ಎಲ್ಲವೂ ದೈವಿ ಕೃಪೆ ಅಂತ. ನಾನು ಯಾರನ್ನು ದೂಷಿಸ್ಲಿಕ್ಕೆ ಹೋಗಲ್ಲ. ಯಾಕಂತ ಹೇಳಿದ್ರೆ ಅವರು ಯಾರು ನನ್ನ ವಿರೋಧಿಸಿದ್ರು ಅದು ನನಗೆ ಮೆಟ್ಟಿಲಾಯ್ತು. ನಾನು ಸಾಗುವುದಕ್ಕೆ, ಹೌದು, ಅದು ನನಗೆ ಮೆಟ್ಟಿಲಾಯಿತು.
ಅದನ್ನೇ ಮೆಟ್ಟಿಲು.
ಅವರು ವಿರೋಧಿಸಿದ್ದೇ ನನ್ನ ಕಣ್ತೆರೆಯಲಿಕ್ಕೆ ಎಂಬುದಾಗಿ ನಾನು ಭಾವಿಸ್ತೇನೆ ಅಷ್ಟೆ.
ಖಂಡಿತ. ತುಂಬಾ ಜನ ಎಲ್ಲೋ ಮುಂದೆ ಹೋಗ್ತಾ ಇರ್ತಾರೆ, ಯಾರಾದ್ರೂ ಹೇಳಿದಂತ ಮಾತುಗಳು ಕಿವಿಗೆ ಬಿದ್ದ ತಕ್ಷಣ ಅಪ್ಸೆಟ್ ಆಗ್ಬಿಡ್ತಾರೆ, ಅಲ್ಲಿಂದಾನೇ ಹಿಂದೆ ಸರಿಯೋದು ಕೂಡ ಇರುತ್ತೆ. ಇದೆಲ್ಲ ನನಗೆ ಬೇಕಿತ್ತ? ಸಮಾಜ ಸೇವೆ ಮಾಡುವವರ ಮನಸ್ಸಲ್ಲಿ ಒಂದು ಬಂದೇ ಬರುತ್ತೆ, ನನಗಿದೆಲ್ಲ ಬೇಕಿತ್ತ, ನಾನು ಇದನ್ನೆಲ್ಲ ಮಾಡಿದೆ, ನನಗೇನ್ ಸಿಗ್ತಾ ಇದೆ ಅಂತ ಹೇಳಿ. ಸೊ ಇಂಥವರು ತಮ್ಮ ಒಂದು ಕೆಲಸವನ್ನ ಮಾಡ್ತಾನೆ ಇರ್ಬೇಕು, ಯಾರ ಮಾತಿಗೂ ತಲೆ ಕೆಡಿಸಿಕೊಳ್ಬಾರ್ದು ಅಂತ. ಅದೊಂದು ಪಾಸಿಟಿವಿಟಿಯೇ ನಿಮ್ಮನ್ನ ಇಲ್ಲಿವರೆಗೆ ತಗೊಂಡು ಬಂದಿದೆ ಅಲ್ವಾ?
ಅಲ್ಲ, ಅದು ಆ ಖಂಡಿತ ಆ ಪಾಸಿಟಿವಿಟಿ ನಮ್ಮನ್ನು ಉಳಿಸುತ್ತೆ, ನಮ್ಗೆ ಮನಸ್ಸಿಗೆ ಬರುತ್ತೆ.
ಸಮಾಜ ಸೇವೆ ಅಂದ ತಕ್ಷಣ ತುಂಬಾ ಒಂದು ಚಾಲೆಂಜಸ್ ಇರುತ್ತೆ ಬಹಳಷ್ಟು. ಕೆಲವೊಮ್ಮೆ ನಾವು ನಡೆಯುವ ಹಾದಿಯಲ್ಲೆಲ್ಲ ನಮಗೆ ಹೂಗಳೇ ಚೆಲ್ಲಿರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದು ಮಾತುಗಳನ್ನ ಕೇಳಬೇಕಾಗಿ ಬರುತ್ತೆ, ಕೆಲವೊಂದು ಚಾಲೆಂಜಸ್, ಕೆಲವೊಂದು ಒತ್ತಡಗಳನ್ನ ಫೇಸ್ ಮಾಡ್ಬೇಕಾಗಿ ಬರುತ್ತೆ. ನಾವು ಏನಾದ್ರೂ ಒಂದು ಉಪಕಾರ ಮಾಡಿದ ತಕ್ಷಣ ಅದು ಒಳ್ಳೇದಾಗತ್ತೆ ಅಂತಾನೆ ನಾವು ಅನ್ಕೊಂಡಿರ್ತೀವಿ, ಒಳ್ಳೇದಾಗ್ಬೇಕು ಅಂತಾನೆ ಮಾಡ್ತೀವಿ. ಆದ್ರೂ ಮನಸ್ಥಿತಿ ಅನ್ನೋದು ಯಾವ ರೀತಿ ಇರ್ಬೇಕು ಅಂತೀರ?
ಅದು ತುಂಬಾ ಗಟ್ಟಿಯಾಗಿರ್ಬೇಕಾಗತ್ತೆ ಮನಸ್ಥಿತಿ ಅನ್ನೋದು. ನಾವು ಎಲ್ಲವನ್ನು ನಿಭಾಯಿಸ್ಬೇಕಾಗತ್ತೆ. ನಾವು ಒಂದು ಹಂತಕ್ಕೆ ಬೆಳೆದಾಗ ನಮ್ಮನ್ನು ಪ್ರೀತಿಸುವವರು ಎಷ್ಟು ಜನ ಇರ್ತಾರೋ, ಹಾಗೆ ಹೇಳಿದಾಗೆ ಕಾಲೆಳೆಯುವವರು ತುಂಬಾ ಜನ ಇರ್ತಾರೆ.
ಕಾಲೆಳೆಯುವವರು, ದ್ವೇಷಿಸುವವರು.
ಅದಕ್ಕೆ ನಾವು ಸಿದ್ಧರಿರಲೇಬೇಕು. ಸಮಾಜ ಸೇವೆಯೂ ಹಾಗೆ ನಮ್ಗೆ ಎಷ್ಟು ಪೂರಕವಾಗಿರ್ತದೋ, ಇದರಲ್ಲಿ ಬೆಳೆದು ಬಂದವರು, ಇದನ್ನೇ ಬಿಸ್ನೆಸ್ ಆಗಿ ಮಾಡಿಕೊಂಡವರು ಮತ್ತು ದೊಡ್ಡ ದೊಡ್ಡ ಮನುಷ್ಯರುಗಳು, ಅವರನ್ನು ಎದುರಿಸಬೇಕಾದ್ರೆ ನಮಗೆ ತುಂಬಾ ಕಷ್ಟ ಕಷ್ಟ ಇರುತ್ತೆ.
ಹ್ಮ್ ಹ್ಮ್
ಅವರ ಹೊಡೆತಗಳನ್ನು ನಾವು ತಿನ್ನಲೇಬೇಕಾಗುತ್ತೆ. ಅದು ಯಾಕೆ ನೀನು ಹಾಗೆ ಮಾಡಿದ್ದು, ಅದು ಯಾಕೆ ನೀನು ಹೀಗೆ ಮಾಡಿದ್ದು, ಅದು ಆ ಕಲಾವಿದರಿಗೆ ಯಾಕೆ ಕೊಟ್ಟದ್ದು, ಈ ಕಲಾವಿದರಿಗೆ ಯಾಕೆ ಮಾಡಿದ್ದು, ನೀನು ಹಾಗೆ ಮಾಡಬಾರ್ದು, ನೀನು ನಿನ್ನಷ್ಟಕ್ಕೆ ಇರಬೇಕು, ನೀನು ಭಾಗವತಿಕೆ ಮಾತ್ರ ಮಾಡಿರಬೇಕು.
ಹ್ಮ್
ಇಂಥದ್ದನ್ನೆಲ್ಲ ನಾವು ತುಂಬಾ ಒತ್ತಡಗಳನ್ನು ಕೇಳಬೇಕಾಗುತ್ತೆ. ಅದನ್ನು ಕೇಳದೇ ಇರುವಾಗ ನಾವು ಎಂತೆಂಥದ್ದನ್ನು ನಾವು ಎದುರಿಸಬೇಕಾಗುತ್ತೆ, ಸವಾಲುಗಳನ್ನು. ಅದನ್ನೆಲ್ಲ ದೇವರ ಪಾದಕ್ಕಿಟ್ಟು ನಾವು ಮುಂದುವರಿಯುವುದು ಮಾತ್ರ ನಮ್ಮ ಧರ್ಮ ಆಗಿರುತ್ತೆ. ನಮ್ಗೆ ಯಾವತ್ತೂ ಶ್ರೀರಕ್ಷೆ ಆಗಿರುವುದು ನಮ್ಮ ಅಭಿಮಾನಿ ಬಂಧುಗಳು, ನಮ್ಮನ್ನು ಒಪ್ಪಿದವರು. ನಮ್ಮನ್ನು ಒಪ್ಪದೇ ಇದ್ದವರು ನಾವು ಏನು ಮಾಡಿದ್ರು ಒಪ್ಪಲ್ಲ. ಅದು ನನ್ನ ಭಾಗವತಿಗೆ ಏನು ಒಪ್ಪಲ್ಲ, ನಾನು ಏನು ಒಳ್ಳೆದನ್ನು ಮಾಡಿದ್ರೆ ಒಪ್ಪಲ್ಲ, ಕೆಟ್ಟದನ್ನು ಮಾಡಿದ್ರೆ ಹೇಗೂ ಒಪ್ಪಲ್ಲ ಬಿಡಿ, ಹೇಗೂ ಒಪ್ಪುದಿಲ್ಲ.
ಏನು ಮಾಡಿದ್ರು ಹೇಗೂ ಒಪ್ಪೋದಿಲ್ಲ.
ಹಾಗಿರುವಾಗ ನಾನು ವಿಚಲಿತನಾಗುವ ಪ್ರಶ್ನೆ ಇಲ್ಲ. ನಾನು ಇಂಥದ್ದನ್ನು ಮಾಡ್ತಾ ಇದ್ದೇನೆ ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ಸಮಾಜಕ್ಕೋಸ್ಕರ.
ಹ್ಮ್
ನನ್ನ ಸ್ವಾರ್ಥಕ್ಕೋಸ್ಕರ ನನಗೆ ಏನು ಮಾಡ್ಬೋದಿತ್ತು. ನನ್ನನ್ನು ನನ್ನ ಬೇಡಿಕೆ ಇವತ್ತು ನಿನ್ನೆ ಪ್ರಾರಂಭ ಆದ್ದಲ್ಲ. ನನ್ನ ಭಾಗವತಿಗೆಯನ್ನು ಒಪ್ಪಿಕೊಂಡವರು ಇವತ್ತು ನಿನ್ನೆ ಒಪ್ಪಿಕೊಂಡದ್ದಲ್ಲ.
ಹ್ಮ್
ನಾನು yakshagaana ಕ್ಕೆ ಯಾವಾಗ ಕಾಲಿಟ್ಟಿದ್ದನ್ನ ಅಲ್ಲಿಂದಲೇ ಒಪ್ಪಿಕೊಂಡಿದ್ದಾರೆ. ಅದನ್ನು ಸಮಾಜಕ್ಕೆ ಅರ್ಪಿಸಿದಾಗ ನಮಗೆ ಆ ಒತ್ತಡಗಳು ಪ್ರಾರಂಭ ಆಗುತ್ತೆ. ಅದನ್ನು ಅವರು ಯಾವತ್ತೂ ನನ್ನನ್ನು ಕೈ ಬಿಟ್ಟಿಲ್ಲ. ನನ್ನ ಅಭಿಮಾನಿ ಬಂಧುಗಳು ಯಾವತ್ತೂ ನನ್ನನ್ನು ಕೈ ಬಿಟ್ಟಿಲ್ಲ, ಈಗಲೂ ಕೈ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಅದನ್ನು ಅವರಿಗೋಸ್ಕರ, ನನ್ನ ಕಲಾವಿದರಿಗೋಸ್ಕರ ಅರ್ಪಿಸ್ತಾ ಇದ್ದೇನೆ. ಅದನ್ನೊಂದು ಚಾಲೆಂಜ್ ಆಗಿ ಸ್ವೀಕರಿಸಿದ್ದೇನೆ. ಎಲ್ಲವೂ ದೈವಿ ಕೃಪೆ ಅಂತ. ನಾನು ಯಾರನ್ನು ದೂಷಿಸ್ಲಿಕ್ಕೆ ಹೋಗಲ್ಲ. ಯಾಕಂತ ಹೇಳಿದ್ರೆ ಅವರು ಯಾರು ನನ್ನ ವಿರೋಧಿಸಿದ್ರು ಅದು ನನಗೆ ಮೆಟ್ಟಿಲಾಯ್ತು.
ಹ್ಮ್
ನಾನು ಸಾಗುವುದಕ್ಕೆ, ಹೌದು, ಅದು ನನಗೆ ಮೆಟ್ಟಿಲಾಯಿತು.
ಅದನ್ನೇ ಮೆಟ್ಟಿಲು. ಹ್ಮ್ ಹ್ಮ್
ಅವರು ವಿರೋಧಿಸಿದ್ದೇ ನನ್ನ ಕಣ್ತೆರೆಯಲಿಕ್ಕೆ ಎಂಬುದಾಗಿ ನಾನು ಭಾವಿಸ್ತೇನೆ ಅಷ್ಟೆ.
ಖಂಡಿತ. ತುಂಬಾ ಜನ ಎಲ್ಲೋ ಮುಂದೆ ಹೋಗ್ತಾ ಇರ್ತಾರೆ, ಯಾರಾದ್ರೂ ಹೇಳಿದಂತ ಮಾತುಗಳು ಕಿವಿಗೆ ಬಿದ್ದ ತಕ್ಷಣ ಅಪ್ಸೆಟ್ ಆಗ್ಬಿಡ್ತಾರೆ, ಅಲ್ಲಿಂದಾನೇ ಹಿಂದೆ ಸರಿಯೋದು ಕೂಡ ಇರುತ್ತೆ. ಇದೆಲ್ಲ ನನಗೆ ಬೇಕಿತ್ತಾ? ಸಮಾಜ ಸೇವೆ ಮಾಡುವವರ ಮನಸ್ಸಲ್ಲಿ ಒಂದು ಬಂದೇ ಬರುತ್ತೆ, ನನಗಿದೆಲ್ಲ ಬೇಕಿತ್ತ, ನಾನು ಇದನ್ನೆಲ್ಲ ಮಾಡಿದೆ, ನನಗೇನ್ ಸಿಗ್ತಾ ಇದೆ ಅಂತ ಹೇಳಿ. ಸೊ ಇಂಥವರು ತಮ್ಮ ಒಂದು ಕೆಲಸವನ್ನ ಮಾಡ್ತಾನೆ ಇರ್ಬೇಕು, ಯಾರ ಮಾತಿಗೂ ತಲೆ ಕೆಡಿಸಿಕೊಳ್ಬಾರ್ದು ಅಂತ. ಅದೊಂದು ಪಾಸಿಟಿವಿಟಿಯೇ ನಿಮ್ಮನ್ನ ಇಲ್ಲಿವರೆಗೆ ತಗೊಂಡು ಬಂದಿದೆ ಅನ್ನುವಂಥ.
ಅಲ್ಲ, ಅದು ಆ ಖಂಡಿತ ಆ ಪಾಸಿಟಿವಿಟಿ ನಮ್ಮನ್ನು ಉಳಿಸುತ್ತೆ. ನಮ್ಗೆ ಮನಸ್ಸಿಗೆ ಬರುತ್ತೆ, ಒಮ್ಮೊಮ್ಮೆ ನಮಗೂ ಮನಸ್ಸಿಗೆ ಬರುತ್ತೆ, ತುಂಬಾ ನೋವಾಗುತ್ತೆ, ನಮ್ಗೆ ಯಾಕೆ ಬೇಕು. ಈಗ ನಮ್ಮಿಂದ ಪ್ರಯೋಜನವನ್ನು ಪಡ್ಕೊಂಡವರು ಕೂಡ ಸುಮ್ಮನೆ ಇರ್ತಾರೆ, ಅವರು ಯಾವುದೇ ವಿಚಾರಕ್ಕೂ ಬರಲ್ಲ.
ಹ್ಮ್ ಹ್ಮ್ ಹೌದು
ನಮ್ಮ ಅಭಿಮಾನಿಗಳನ್ನು ನಾವು ಎಷ್ಟು ಹಿಂಸೆ ಕೊಡ್ಬೋದು? ನಮ್ಮ ಇದಕ್ಕೆ ದಾನವೂ ಕೊಡ್ಬೇಕು, ಡೊನೇಷನ್ ಮಾಡ್ಬೇಕು, ಇದ್ರ ಹಿಂದೆ ಕೆಲಸವೂ ಮಾಡ್ಬೇಕು, ಅದು ಮಾಡ್ಬೇಕು. ಮಾಡುದು ಎಲ್ಲವೂ ಯಾರು? ನಮ್ಮ ಅಭಿಮಾನಿಗಳು. ಎಷ್ಟು ಮಾಡ್ಬೇಕು? ಪ್ರತಿ ವರ್ಷ ಮಾಡ್ಬೇಕು.
ಹೌದು.
ಅವರನ್ನೇ ಹೇಳ್ತೇನೆ, ನನ್ನ ಕಾರ್ಯಕ್ರಮಕ್ಕೆ ಅವರನ್ನೇ ಹೇಳ್ತೇನೆ, ಅವ್ರಿಗೆ ಕೊಡ್ಲಿಕ್ಕೆ ಅವರನ್ನೇ ಹೇಳ್ತೇನೆ. ಯಾರನ್ನು ಹಿಂಡುದು ಹೇಳಿ? ನಮ್ಮ patla foundation ಗೆ ಒಂದು ಡೊನೇಷನ್ ಮಾಡೋದಾದ್ರೂ, ಕೆಲಸ ಮಾಡೋದಿದ್ರು, ನಮ್ಮ ಕಾರ್ಯಕರ್ತರು ಪ್ರತಿ ಘಟಕದಲ್ಲಿ ಕೆಲಸ ಮಾಡೋದಿದ್ರು, ಯಾರು ಮಾಡೋದು? ನನ್ನ ಅಭಿಮಾನಿಗಳೇ.
ಹ್ಮ್
ಇನ್ನೊಬ್ಬರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅಭಿಮಾನ, ನನ್ನ ಭಾಗವತಿಗೆ ಅಭಿಮಾನ ಆಗಿರ್ಬೋದು ಅಥವಾ ಯಾವುದೇ ಅಭಿಮಾನ ಆಗಿರ್ಬೋದು.
ಹ್ಮ್
ಇವನ ಅಭಿಮಾನ ಅಂತೂ ನನ್ನ ಅಭಿಮಾನವೇ. ಈಗ ನಮ್ಮ ಫೌಂಡೇಶನ್ನ ಕಾರ್ಯಕರ್ತರು ತುಂಬಾ ಕೆಲಸ ಮಾಡ್ತಾರೆ, ನಮ್ಮ ಮೇಲೆ ಅಭಿಮಾನದಲ್ಲೇ ಮಾಡ್ತಾರೆ.
ಹ್ಮ್
ಎಷ್ಟು ಅಂತೇಳಿ ಅವರನ್ನು ದುಡಿಸಬಹುದು.
ಹೌದು.
ನನಗೆ ನನ್ನ ಯೋಚನೆಗಿಂತಲೂ ನನಗೆ ಅವರ ಯೋಚನೆ ಜಾಸ್ತಿ ಆಗಿರುತ್ತೆ. ಒಂದ್ ಕಡೆ ನನಗೆ ಅವರಿಗೆ ಸಮಯ ಕೊಡ್ಲಿಕ್ಕೆ ಆಗಲ್ಲ, ಒಂದ್ ಕಡೆ ನನ್ನ ಫ್ಯಾಮಿಲಿಗೆ ಸಮಯ ಕೊಡ್ಲಿಕ್ಕೆ ಆಗಲ್ಲ, ಒಂದ್ ಕಡೆ ಇದು ಎಲ್ಲ ಒತ್ತಡ ಒಂದೊಂದ್ಸಲ ಅನಿಸ್ತದೆ, ಯಾಕೆ ಬೇಕು ಅಂತ ಅನಿಸ್ತದೆ. ಅದು ಕೂಡ ನಮ್ಮ ಕರ್ತವ್ಯ, ನಮ್ಮನ್ನು ಅದಕ್ಕೆ ನೇಮಕ ಮಾಡಿದ್ದಾರೆ ದೇವರು. ಆ ಕರ್ತವ್ಯದಿಂದ ನಾನು ಯಾವತ್ತೂ ಹಿಂಜರಿಬಾರದು ಎನ್ನುವ ಒಂದು ಬಲವಾದ ಒಂದು ನಂಬಿಕೆ ನನಗೆ. ಅದು ಯಾವತ್ತೂ ನನ್ನನ್ನು ಬಿಟ್ಟಿಲ್ಲ, ಇವತ್ತುವರೆಗೆ ಬಿಟ್ಟಿಲ್ಲ, ಇನ್ನು ಬಿಡಲ್ಲ ಎಂಬ ಭಾವನೆ ನನಗಿದೆ.
ಇದು ನಿಜವಾಗಿಯೂ ಕಲಿಯಬೇಕಾದಂತಹ ಗುಣಗಳಲ್ಲಿ ಒಂದು. ಇಷ್ಟೊಂದೆಲ್ಲ ಹ್ಯಾಂಡಲ್ ಮಾಡುವಾಗ ನಿಮಗೆ ಸ್ಟ್ರೆಸ್ ಆಗೋದಿಲ್ವಾ? ಈ ಸ್ಟ್ರೆಸ್ ಅನ್ನು ಹೇಗೆ ಹ್ಯಾಂಡಲ್ ಮಾಡ್ತೀರಾ?
ಇಲ್ಲ, ಸ್ಟ್ರೆಸ್ ಅದೇ ನಾನು ಹೇಳಿದ್ರೆ ನನ್ನ ಆ ಬಂಧುಗಳು, ನನ್ನ patla foundation ಒಂದು ಕೇಂದ್ರೀಯ ಸಮಿತಿ, ನನ್ನ ಫೌಂಡೇಶನ್ನ ಒತ್ತಡವನ್ನು ಎಲ್ಲವನ್ನು ಆ ಕೇಂದ್ರೀಯ ಸಮಿತಿಯ ನಮ್ಮ CA chartered accountant Sudesh ರೈಗಳಾಗ್ಲಿ, ಮತ್ತೆ ಪುರುಷೋತ್ತಮ ಭಂಡಾರಿಗಳಾಗ್ಲಿ, ಅಥವಾ ಇಡೀ ನಮ್ಮ ತಂಡ ಅದನ್ನು ನೋಡಿಕೊಳ್ತಾ ಇದ್ದೆ. ನಮ್ಮ ದಾನಿಗಳ ಒಂದು ದೊಡ್ಡ ತಂಡವೇ ಇದೆ. ಕನ್ಯಾನ ಸದಾಶಿವ ಶೆಟ್ಟರು, ಪ್ರಕಾಶಣ್ಣ, ಶಶಿಧರ್ ಶೆಟ್ಟಿ ಬರೋಡ್ ಅವರು, ಐಕಳ ಹರೀಶ್ ಶೆಟ್ಟರಾಗ್ಲಿ, ದಿವಾಕರ್ ರಾವಾಗ್ಲಿ, ಇನ್ನಿತರ ಅನೇಕ ಜನರ ಒಂದು ದೊಡ್ಡ ಒಂದು ತಂಡವೇ ನಮ್ಗೆ ಇದೆ. ನಮ್ಮ ಮೇಳದ ಜವಾಬ್ದಾರಿ, ನಾನೀಗ ಪಾವಂಜೆ ಮೇಳವನ್ನು ಮಾಡಿದ್ದೇನೆ. ನಾನು ಮೇಳವನ್ನು ಮಾಡಿದ್ದು ನನ್ನ ಹೆಸರಲ್ಲಿ ಮಾತ್ರ ಇದೆ ಅಷ್ಟೇ. ನನಗೆ ಅದು ಒತ್ತಡ ಅಂತೇಳಿ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನನಗೆ ಪಾವಂಜೆ ಕ್ಷೇತ್ರದ ಆಡಳಿತ ಮಂಡಳಿ ನನಗೆ ಸುಬ್ರಹ್ಮಣ್ಯೇಶ್ವರ ಕೈ ಎತ್ತಿ ಕೊಟ್ಟಿದ್ದಾನೆ. ಎಲ್ಲವನ್ನು ಅವರು ನೋಡ್ಕೊಳ್ತಾ ಇದ್ದಾರೆ. ನನಗೆ ಯಾವುದೇ ಒತ್ತಡ ಬರ್ತಾ ಇಲ್ಲ ಅಲ್ಲಿಂದ. ಅವರ ಎಲ್ಲ ಜವಾಬ್ದಾರಿಗಳು, ನಾನು ಕೇವಲ ಹೆಸರು ಮಾತ್ರ. ನನಗೆ ಈಗ ಒಂದು ಮೇಳದ ತುಂಬಾ ಜನರು ಕೇಳ್ತಾರೆ, ಮೇಳವನ್ನು ನಡೆಸುವವರು ಕೇಳ್ತಾರೆ, ಕಲಾವಿದರುಗಳು ಕೇಳ್ತಾರೆ, ಸಂಘ ಸಂಸ್ಥೆಯವರು ಕೇಳ್ತಾರೆ, ನಿಮ್ಗೆ ಅದು ಒತ್ತಡ ಆಗಲ್ವ, ಮೇಳವನ್ನು ಹೇಗೆ ನಡೆಸ್ತೀರಿ ನೀವು ಅಂತ. ನನಗೆ ಅದು ಒತ್ತಡ ಅಂತ ಅನಿಸ್ತಾನೇ ಇಲ್ಲ. ನಾನು ರಾತ್ರಿ ಹೋಗಿ ಭಾಗವತಿಕೆಗೆ ಮಾತ್ರ ಹೋಗುದು. ನಾನು ಎಲ್ಲವನ್ನು ನನ್ನ ಒಬ್ಬ ಮ್ಯಾನೇಜರ್ ಅಂತೇಳಿ ನಾನು ನೇಮಕ ಮಾಡಿದ್ದೇನೆ. ಅವ ಅಲ್ಲಿಯ ವ್ಯವಸ್ಥೆಗಳನ್ನೆಲ್ಲ ಅವ ನೋಡ್ಕೊಳ್ತಾನೆ, ಮಾಧವ ಬಂಗೇರ್ ಅಂತೇಳಿ ಕೊಡ್ತಾನೆ. ನನ್ನ ಜೊತೆನೇ ಇರುವಂತಹ ಹುಡುಗ ಎಲ್ಲವನ್ನು ಅವ ನನಗೆ ಯಾವುದೇ ಒತ್ತಡ ಆಗದಾಗೆ ಅಲ್ಲಿಯ ವ್ಯವಸ್ಥೆಗಳನ್ನು ಅವನು ನೋಡ್ಕೊಳ್ತಾನೆ. ಈ ಜವಾಬ್ದಾರಿಗಳನ್ನು ಕಲಾವಿದರ ಮತ್ತೆ yakshagaana ದ ಎಲ್ಲ ಜವಾಬ್ದಾರಿಗಳನ್ನು ಎಲ್ಲವನ್ನು ರಾತ್ರಿ ಹಗಲು ಪಾವಂಜೆ ಕ್ಷೇತ್ರದ ಆಡಳಿತ ಮಂಡಳಿ ನೋಡ್ತಾ ಇದೆ. ಇದೆಲ್ಲ ದೈವಿ ಕೃಪೆಯಿಂದ ಬರುವುದು ಅಂತ ನಾವು ಮಾಡಿಕೊಂಡು ಬರುದಿಲ್ಲ. ಹೆಸರು ಯಾರ್ದು? ನಂದು. ನಾನೇನ್ ಮಾಡ್ತೇನೆ? ನಾನು ಏನು ಮಾಡ್ತಾ ಇಲ್ಲ, ನಾನು ಏನು ಮಾಡ್ತಾ ಇಲ್ಲ. ಸತ್ಯಕ್ಕೆ ಹೇಳುದಿದ್ರೆ ನಾನು ಏನು ಮಾಡ್ತಾ ಇಲ್ಲ. ಕೇವಲ ಹೋಗ್ತೇನೆ, ಬರ್ತೇನೆ, ಅವರನ್ನು ಸ್ವೀಕರಿಸ್ತೇನೆ, ಇವರನ್ನು ಸ್ವೀಕರಿಸ್ತೇನೆ, ಅಷ್ಟೇ ಮಾಡ್ತೇನೆ ಅಷ್ಟೇ.
ಇದು ತುಂಬಾ ದೊಡ್ಡ ಮಾತು ಅಷ್ಟೇ ಅಲ್ಲ, ಒಬ್ಬ ನಾಯಕ ಹೇಗಿರ್ಬೇಕು ಅಂತಂದ್ರೆ ಅವನು ನಾಯಕನಾಗೋದ್ರ ಬಗ್ಗೆ ನೋಡೋದಲ್ಲ, ಒಂದಿಷ್ಟು ನಾಯಕರನ್ನ ಬೆಳೆಸೋದ್ರ ಬಗ್ಗೆ ನೋಡ್ತಾನಂತೆ. ಕಿಂಗ್ ಮೇಕರ್ ಆಗ್ಬೇಕು, ಅದೇ ನಿಜವಾದ ಸಾಧನೆ ಅಂತ. ನಾಯಕನಿಗಾದ್ರೂ ಸ್ವಾರ್ಥ ಇರುತ್ತೆ, ಆದ್ರೆ ಆ ನಾಯಕರನ್ನ ಸೃಷ್ಟಿ ಮಾಡೋನಿಗೆ ಸ್ವಾರ್ಥ ಇರೋದಿಲ್ಲ ಅನ್ನುವಂತ ಒಂದು ಮಾತಿದೆ. ಸೊ ನೀವು ನಿಮ್ಮ ಜೊತೆಯಲ್ಲಿರುವಂತ ಒಂದು ಟೀಮ್ ಅನ್ನೇ ನಾಯಕರನ್ನ ಮಾಡಿ ಬಿಟ್ಬಿಟ್ಟಿದ್ದೀರಾ. ಅವರದನ್ನ ಆ ಜವಾಬ್ದಾರಿಗಳನ್ನ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಸತ್ಯ.
ಯಾಕಂದ್ರೆ ಜನರ ಜೊತೆ ಉತ್ತಮ ಒಡನಾಟ ಇಟ್ಕೊಳ್ಳೋದು ಕೂಡ ಬಹಳ ಇಂಪಾರ್ಟೆಂಟ್.
ಹೌದು.
ಇವತ್ತು ಅದನ್ನ ನಾವು ಕಾಣೋದು ಸ್ವಲ್ಪ ಕಡಿಮೆ ಆಗಿದೆ. ಬೇರೆಯವರ ಜೊತೆಯಲ್ಲಿ ಮಾತುಕತೆ ಇಲ್ಲ, ಸಂಭಾಷಣೆ ಇಲ್ಲ, ಒಬ್ರಿಗೊಬ್ಬರು ಗ್ಯಾಪ್ ಕ್ರಿಯೇಟ್ ಆಗ್ತಾ ಇದೆ, ಸಂಬಂಧಗಳು ದೂರ ಆಗ್ತಾ ಇದೆ. ಇದೆಲ್ಲದರ ನಡುವೆ ನಾವು ಮನುಷ್ಯನ ಜೊತೆ ಸಂಪರ್ಕವನ್ನ ಇಟ್ಕೊಳ್ಳೋದು ಎಷ್ಟು ಮುಖ್ಯ ಅಂತ ನಿಮ್ಗನ್ಸುತ್ತೆ?
ಇಲ್ಲ, ಸಂಪರ್ಕ ಇಟ್ಕೊಳ್ಳೇಬೇಕು ನಾವು. ಯಾಕಂತ ಹೇಳಿದ್ರೆ ಈಗ ಸಂಬಂಧಗಳೆಲ್ಲ ಅಲ್ಲಿಂದಲ್ಲಿಗೆ ಆಗಿ ಹೋಗ್ತಾ ಇದೆ. ಎಲ್ಲವೂ ಯಾಂತ್ರಿಕ ಯುಗ ಪ್ರಾರಂಭ ಆಗಿದೆ. ಕುಟುಂಬ ಬೇಡ, ಸಂಸಾರ ಕೇವಲ ನನ್ನ ಹೆಂಡತಿ ನನ್ನ ಮಕ್ಕಳು ಇಷ್ಟೇ ಸಾಕು, ಇಲ್ಲಿವರೆಗೆ ಬೇರೆ ಯಾರು ಬೇಡ, ಒಡನಾಡಿಗಳೇ ಬೇಗ. ಈ ಸಮಾಜ ಅಂದ್ರೆ ಏನು ಹೇಳಿ, ನಾವು ಏನಿದ್ರು ಕೂಡ ಸಮಾಜದಿಂದಲೇ ಬಂದವರು.
ಹೌದು.
ಸಮಾಜಕ್ಕಾಗಿ ನಾವು ಅರ್ಪಿಸಲೇಬೇಕು. ನಾವು ವ್ಯಕ್ತಿಗಳದ್ದು ಎಷ್ಟು ದೊಡ್ಡ ವ್ಯಕ್ತಿಗಳಾಗಬಹುದು, ಸಾಧನೆ ಎಲ್ಲರೂ ಮಾಡ್ತಾರೆ. ಈಗ ನಿಮ್ಮ ವಿಭಾಗದಲ್ಲಿ ನೀವು ಸಾಧನೆ ತುಂಬಾ ಮಾಡ್ತೀರಿ, ಅಲ್ಲಿಗೆ ಮುಟ್ಲಿಕ್ಕೆ ಮಾಡುವಂತವರು ತುಂಬಾ ಜನ ಇರ್ತಾರೆ, ಇಲ್ಲಿಗೆ ಮುಟ್ಲಿಕ್ಕೆ ಆಗಲ್ಲ. ಈಗ ನಮ್ಮ yakshagaana ದಲ್ಲಿ ಸಾಧನೆ ಮಾಡುವವರು ಕಡಿಮೆ, ಎಷ್ಟೆಷ್ಟೋ ಸಾಧನೆ ಮಾಡಿದವರಿದ್ದಾರೆ, ಮಾಡುವವರು ಇದ್ದಾರೆ.
ಅದಕ್ಕೆ ದೈವಿ ಕೃಪೆ ಸೇರಿದ್ರೆ ಮಾತ್ರ ಒಂದು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯತೆ ಆಗುತ್ತೆ. ನಮ್ಮ ಪ್ರಯತ್ನವೂ ಬೇಕು, ಅದಕ್ಕೆ ಸರಿಯಾದ ಪ್ರತಿಫಲಕ್ಕೆ ದೈವಿ ಕೃಪೆಯೂ ಬೇಕು. ಎಲ್ಲ ವಿಭಾಗದಲ್ಲೂ ಸಾಧನೆ ಮಾಡಿದ, ಈಗ ರಾಜಕೀಯದಲ್ಲಿ ಸಾಧನೆ ಮಾಡಿದವರು ಕಡಿಮೆ ಇರ್ತಾರೆ. ಎಷ್ಟೆಷ್ಟೋ ಕಾಲೆಳೆದುಕೊಂಡು ನಾನು ಆ ಸ್ಥಾನಕ್ಕೆ ಇರಬೇಕು, ಈ ಸ್ಥಾನಕ್ಕೆ, ಎಲ್ರಿಗೂ ಪ್ರಧಾನಮಂತ್ರಿಗಳಾಗ್ಲಿಕ್ಕೆ ಆಗುತ್ತಾ?
ಖಂಡಿತ.
ಆಗಲ್ಲ. ಅದಕ್ಕೆ ದೈವಿ ಕೃಪೆ ಒಲಿದು ಬರಬೇಕಾಗುತ್ತೆ. ಇಂಥದ್ರಲ್ಲಿ ನಾವು ಸಮಾಜಕ್ಕಾಗಿ ನಾವು ಏನೇ ಪ್ರಯತ್ನ ಕೊಟ್ಟು, ತುಂಬಾ ಜನ ಅನಿಸ್ಕೊಂಡಿರ್ತಾರೆ, ಇದು ನಾನು ಮಾತ್ರ ಸಾಧನೆ ಮಾಡಿದ್ದು, ಅದು ನನಗೆ ಮಾತ್ರ ಸಲ್ಬೇಕು. ಇಲ್ಲ, ನನಗೆ ಸಲ್ಬೇಕಾದ್ದಲ್ಲ. ನಮ್ಮನ್ನು ಸೃಷ್ಟಿ ಮಾಡುವಾಗಲೇ ದೇವರು ಇಂಥದ್ದೆಳೆದು ಬರೆದಿರ್ತಾರೆ. ಅದನ್ನು ನಾವು ಹೇಗೆ ಬಳಸಿಕೊಳ್ತೇವೆ, ಅದರಲ್ಲಿ ಪಾಪ ಪುಣ್ಯ ಲೆಕ್ಕಾಚಾರಗಳಿರ್ತದೆ. ನಾವು ಹೇಗೆ ಬಳಸ್ಕೊಳ್ತೇವೆ ಆ ಪಾಪ ಪುಣ್ಯ ಲೆಕ್ಕಾಚಾರಗಳನ್ನು ದೇವರು ಮಾಡಿರ್ತಾನೆ. ನಮಗೆ ಬುದ್ಧಿ ಮತ್ತೆ ಮನಸ್ಸು ಎರಡನ್ನು ಕೊಟ್ಟಿರ್ತಾನೆ ದೇವರು. ಬುದ್ಧಿ ಮತ್ತೆ ಮನಸ್ಸು ಎರಡನ್ನು ಕೊಟ್ಟಿರ್ತಾನೆ. ಮನಸ್ಸು ಚಂಚಲ, ಬುದ್ಧಿಯನ್ನು ಉಪಯೋಗಿಸಿದ್ರೆ ಮಾತ್ರ ಮನಸ್ಸು ಕಂಟ್ರೋಲಿಗೆ ಬರಲಿಕ್ಕೆ ಸಾಧ್ಯ. ಮನಸ್ಸು ಎಲ್ಲವನ್ನು ಬಯಸ್ತದೆ. ಅದನ್ನು ಎಲ್ಲವನ್ನು ಬಯಸಿದ್ರೆ ನಾವೇನಾಗ್ತೇವೆ? ಅದು ಬುದ್ಧಿ ಎನ್ನುವ ಕಡಿವಾಣ ಹಾಕಿದ್ರೆ ಮಾತ್ರ ಮನಸ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ. ಬುದ್ಧಿ ಏನು? ನಿನಗೆ ಯಾವುದನ್ನು ಮಾಡಬೇಕು, ಯಾವುದನ್ನು ಕೊಡಬೇಕು, ಯಾವುದನ್ನು ಬಿಡಬೇಕು, ಎಲ್ಲಿ ನಾವು ಹೇಗಿರಬೇಕು ಎನ್ನುವುದನ್ನು ಬುದ್ಧಿ ತೀರ್ಮಾನ ಮಾಡುತ್ತೆ. ಮನಸ್ಸು ಹೇಳಿದ ಹಾಗೆ ಕೇಳಬಾರ್ದು ನಾವು. ಬುದ್ಧಿ ಹೇಳಿದ ಹಾಗೆ ಕೇಳಿದ್ರೆ ಮಾತ್ರ ನಾವು ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ. ನಮ್ಗೆ ಯಾಕೆ, ನನ್ಗೆ ಒಂದು ಒಳ್ಳೆಯ ಕಂಠವನ್ನು ದೇವರು ಕೊಟ್ಟಿದ್ದಾನೆ, ದೇವರು ಕೊಟ್ಟಿದ್ದಾನೆ. ಆ ಕಂಠವನ್ನು ಒಳ್ಳೆತನಕ್ಕೆ ಬಳಸ್ಕೋಬೇಕು. ನಾನು ಕಿರುಚಾಡಿ ಯಾರಿಗೂ ಉಪದ್ರ ಮಾಡೋದಲ್ಲ. 10 ಜನರಿಗೆ ನೆಮ್ಮದಿ ಆಗುವಾಗೆ ನಾನು ಪದ್ಯ ಹೇಳಿದ್ರೆ ಮಾತ್ರ ಆ ನನಗೆ ಕಂಠ ದೇವರು ಕೊಟ್ಟದ್ದಕ್ಕೆ ಸಾರ್ಥಕ ಆಗುತ್ತೆ. ಕೈ ಯಾಕೆ ಕೊಟ್ಟಿರ್ತಾನೆ? ದುಡಿಲಿಕ್ಕೆ. ಎಲ್ರಿಗೂ ಕೊಟ್ಟಿರ್ತಾರೆ ದುಡಿಲಿಕ್ಕೆ. ನನಗೂ ದುಡಿಯುತ್ತೇನೆ, ಯಾಕೆ ಒಂದು ಕಡೆ ಕೊಡು. ದುಡಿಲಿಕ್ಕೆ ಎಲ್ಲರೂ ದುಡಿತಾರೆ, ಎಲ್ರಿಗೂ ಎಲ್ಲವೂ ಸಿಕ್ಕತ್ತಾ? ಈಗ ಒಬ್ರು 100 ರೂಪಾಯಿ ದುಡಿಯೋರು ಇರ್ತಾರೆ, 1,000 ದುಡಿಯೋರು ಇರ್ತಾರೆ, 1 ಕೋಟಿ ದುಡಿಯೋರು ಇರ್ತಾರೆ. ಬಳಸಿಕೊಳ್ಳುವವನು ಹೇಗೆ ಬಳಸಿಕೊಳ್ತಾನೆ ಎನ್ನುವುದರ ಮೇಲೆ ಅವನ ಪಾಪ ಪುಣ್ಯ ನಿರ್ಧಾರ ಆಗಿರುತ್ತೆ. ಯಾವುದಕ್ಕೆ ಬಳಸ್ತಾನೆ, ಯಾಕಾಗಿ ಕೊಟ್ಟಿರ್ತಾರೆ? ನಿನಗೆ 1,000 ಆದ್ರೂ ದೇವರು ಯಾಕೆ ಕೊಟ್ರು? 1 ಕೋಟಿ ಆದ್ರೂ ಯಾಕೆ ಕೊಟ್ರು? ಆ 1 ಕೋಟಿ ಸಂಪಾದನೆ ಮಾಡುವವನು ಅಷ್ಟೇ ಪ್ರಯತ್ನ ಪಟ್ಟಿರ್ತಾನೆ, 100 ರೂಪಾಯಿ ಸಂಪಾದನೆ ಮಾಡುವವನು ಅಷ್ಟೇ ಪ್ರಯತ್ನ ಪಟ್ಟಿರ್ತಾನೆ. ನನಗೆ 1 ಕೋಟಿ ಯಾಕೆ ಸಿಕ್ಕಿತು? 10 ಜನರಿಗೆ ಸಹಾಯ ಮಾಡು, ನೀನು 100 ರೂಪಾಯಿಯನ್ನು ಬಳಸು, ನಿನ್ನ ಉದ್ಯೋಗಕ್ಕೆ ಬಳಸು, ನಿನ್ನ ಸ್ವಂತಕ್ಕೆ ಬಳಸು, ಉಳಿದದ್ದನ್ನು ಸದ್ವಿನಿಯೋಗ ಮಾಡು. ದಾನ ಅಂತೇಳಿ ಸತ್ಪಾತ್ರ ದಾನ ಆಗ್ಬೇಕು. ದಾನ ಅಂತ ಹೇಳಿದ್ರೆ ಅದು ಅಪಾತ್ರ ದಾನವೂ ಆಗ್ಬಾರ್ದು. ನಾವು ಕೊಡುದು ಕೂಡ ಅದನ್ನು ಎಲ್ಲೋ ಹೋಗಿ ಯಾವುದಕ್ಕಾದ್ರೂ ಬೇರೆ ಬಳಸಿದ್ರೆ ಕೊಟ್ಟವನಿಗೆ ಕೂಡ ಅದು ದೋಷ ಬರುತ್ತೆ. ಆದ ಕಾರಣ ಎಲ್ಲಿ ನಾವು ಸದ್ಬಳಕೆ ಮಾಡ್ತೇವೆ ನಮ್ಮ ಎಲ್ಲ ಪ್ರಯೋಜನಗಳನ್ನು, ಅಥವಾ ನಮ್ಗೆ ಸಿಕ್ಕಿದ ಶ್ರೀಮಂತಿಕೆ, ಅದು ಹಣದ ಶ್ರೀಮಂತಿಕೆ ಆಗಿರ್ಬೋದು, ಅಭಿಮಾನ ಶ್ರೀಮಂತಿಕೆ ಆಗಿರ್ಬೋದು, ಯಾವುದೇ ಶ್ರೀಮಂತಿಕೆ ಆಗ್ಬಾರ್ದು, ಸದ್ವಿನಿಯೋಗ ಮಾಡಿದರೆ ದೇವರು ನಮಗೆ ಫಲವನ್ನು ಖಂಡಿತವಾಗಿ ಕೊಡ್ತಾನೆ.
ನಾನು ಈ ಇಂಟರ್ವ್ಯೂಗೆ ಮನೆ ಒಳಗಡೆ ಕಾಲಿಡ್ತಾ ಇದ್ದ ಹಾಗೆ ಸತೀಶ್ ಸರ್ ಅವರ ಮಕ್ಕಳನ್ನ ಪರಿಚಯ ಮಾಡಿಸಿ ನಮಸ್ತೆ ಹೇಳುವಂತ ಮಾತುಗಳನ್ನ ಹೇಳ್ತಾ ಇದ್ರು. ನಾವು ಮಕ್ಕಳು ಯಾರಾದ್ರೂ ಮನೆಗೆ ಬಂದ್ರೆ ಹೋಗಿ ಸೀದಾ ಕೋಣೆ ಒಳಗಡೆ ಕೂತ್ಕೊಂಡು ಮೊಬೈಲಲ್ಲಿ ಟಿವಿಯಲ್ಲಿ ಮುಳುಗಿಯೋ ಅವರದ್ದೇ ಲೋಕದಲ್ಲಿರುವವ್ರನ್ನ ನೋಡ್ತೀವಿ. ನನಗೆ ಬಹಳ ಹೆಮ್ಮೆ ಅನಿಸ್ತು. ನುಡಿದಂತೆ ನಡಿಬೇಕು ಅಂತ ಹೇಳ್ತಾರೆ. ನಾನು ಆಗ್ಲೇ ಅದನ್ನ ಗಮನಿಸಿ ಆಗಿತ್ತು. ಸೊ ನಿಮ್ಮ ಮಕ್ಕಳ ವಿಷಯದಲ್ಲಿ ನೀವು ಒಬ್ಬ ತಂದೆಯಾಗಿ ಯಾವ ರೀತಿ ಶಿಸ್ತನ್ನ ಹಾಕೊಂಡಿದ್ದೀರಾ, ಅವರಿಗೆ ಜೀವನದ ಪಾಠವನ್ನ ಹೇಳ್ಕೊಡೋದು?
ನೋಡಿ, ಅದರ ಬಗ್ಗೆ ನನಗೆ ಹೇಗೆ ಹೇಳಬೇಕು ಗೊತ್ತಿಲ್ಲ. ನನ್ನ ಈ ಕೆಲಸದ ಒತ್ತಡಗಳಲ್ಲಿ ನನ್ನ ಭಾಗವತಿಗೆ ಒತ್ತಡ ಅಲ್ಲ, ನನ್ನ ಈ ಫೌಂಡೇಶನ್, ನಾನು ಈ ಕಲಾವಿದರಿಗೋಸ್ಕರ ಮಾಡುವಂಥ ಈ ಫೌಂಡೇಶನ್ ಒತ್ತಡದಲ್ಲಿ ನನಗೆ ಅದಕ್ಕೆ ಗಮನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನನ್ನ ಧರ್ಮಪತ್ನಿ ನಿರ್ಮಿತ, ಅವಳು ಎಲ್ಲವನ್ನು ಅದನ್ನು ನೋಡ್ತಾ ಇದ್ದಾಳೆ. ನನಗೆ ಯಾವುದೇ ಒತ್ತಡ ಆಗದಾಗೆ ನನ್ನ ಮಕ್ಕಳ ಜವಾಬ್ದಾರಿಯಿಂದ ಹಿಡಿದು, ನನಗೆ ನೀವು ನೋಡ್ತಾ ಇದ್ದೀರಿ, ನನಗೆ ಸಮಯ, ನೀವು 6 ತಿಂಗಳಿಂದ ನನ್ನ ಡೇಟ್ ಕೇಳ್ತಾ ಇದ್ದೀರಿ, ನನಗೆ ಅದಕ್ಕೆ ಸಮಯ ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅದರಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆಗಲಿ, ಅವರ ಈ ಎಜುಕೇಶನ್, ಈ yakshagaana ದ ಪಾಠ ಆಗಲಿ, ಸಂಗೀತ ಆಗಲಿ, ಅಥವಾ ಯಾವುದೇ ನಮ್ಮ ಸಂಸ್ಕೃತಿಯ ಪಾಠ ಆಗಲಿ ಅವರಿಗೆ ಮಾಡಬೇಕಿದ್ರೆ ನಾನು ಇಂಥದ್ದನ್ನು ಮಾಡಿ ಅಂತ ಹೇಳ್ತೇನೆ ಹೊರತು ಅದರ ಹಿಂದೆ ನನಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ನನ್ನ ಕೆಲಸದ ಒತ್ತಡ ಅಲ್ಲ ಅದು. ನಾನು ಕಲಾವಿದರಿಗೆ, ನಾನು ಸಾಮಾಜಿಕ ಕೈಂಕರ್ಯದಲ್ಲಿ ನಾನು ಬಿದ್ದ ಕಾರಣ ನನಗೆ ಅದಕ್ಕೆ ಆಗ್ತಾ ಇಲ್ಲ. ಇಲ್ಲದಿದ್ರೆ ನನಗೆ ಸಮಯ ಎಷ್ಟು ಇತ್ತು.
ಖಂಡಿತ.
ನನಗೆ ದೇವರು ಆ ಕರ್ತವ್ಯವನ್ನು ಕೊಟ್ಟಿದ್ದಾನೆ, ಅದನ್ನು ನಾನು ಮಾಡ್ತಾ ಇದ್ದೇನೆ. ನನ್ನ ಮಕ್ಕಳು ಅದರಿಂದ ಹಿಂಜರಿಯಲ್ಲ. ನನಗೆ ಆ ಪುಣ್ಯ ನನ್ನ ಮಕ್ಕಳಿಗೆ ಸಿಕ್ಕಿತೆನ್ನುವ ಭಾವನೆ ಅಷ್ಟೇ ನನಗೆ ಭರವಸೆ ಇದೆ. ಅದನ್ನು ನನ್ನ ಮಡದಿ ನೋಡ್ತಾ ಇದ್ದಾಳೆ. ಅವರು yakshagaana ಕಲಿತಾ ಇದ್ದಾರೆ, ಸಂಗೀತ ಕಲಿತಾ ಇದ್ದಾರೆ, ಮತ್ತೆ ಈ ಪಾಠವನ್ನು ಕಲಿತಾ ಇದ್ದಾರೆ,
ಸಂಸ್ಕಾರವನ್ನು ಕೂಡ ಕಲಿತಾ ಇದ್ದಾರೆ ಅಂತ ಗೊತ್ತಾಗುತ್ತೆ.
ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಮಾಡ್ತಾ ಇದ್ದೇನೆ ಅಷ್ಟೇ. ನನಗೆ ಸಮಯ ಸಿಕ್ಕಾಗ ನಾನು ಮಾಡ್ತಾ ಇದ್ದೇನೆ. ನಾನು ಮಾಡುವ ಈ ಪುಣ್ಯದ ಕೆಲಸ, ಆ ಪುಣ್ಯದಿಂದಾಗಿ ನನ್ನ ಮಕ್ಕಳು ಬೆಳೀಬಹುದು ಎನ್ನುವ ಒಂದು ಭರವಸೆ, ದೊಡ್ಡ ಭರವಸೆ ನನಗಿದೆ ಅಷ್ಟೇ.
ಖಂಡಿತ ಅದು ಸತ್ಯ ಅನ್ನೋದಕ್ಕೊಂದು ಮಾತು ಹೇಳ್ತೀನಿ. ಮಕ್ಕಳು ನಾವು ಹೇಳ್ಕೊಟ್ಟಿದ್ದನ್ನ ಕಲಿಯೋದಕ್ಕಿಂತ ನಮ್ಮನ್ನ ನೋಡಿ ಕಲಿತಾರಂತೆ. ಇವತ್ತು ತನ್ನ ತಂದೆ ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ನೋಡಿದ್ರೆ ಸಾಕು, ಅವರಿಗೆ ಜೀವನವನ್ನ ಹೇಗೆ ರೂಪಿಸ್ಕೊಳ್ಬೇಕು ಅಂತ ಹೇಳುತ್ತೆ. ಇವರ ತಂದೆಯನ್ನ ನೋಡಿ ಇವರು ಕಲ್ತ್ಕೊಂಡಿದ್ದಾರೆ, ಇವರನ್ನ ನೋಡಿ ಇವರ ಮಕ್ಕಳು ಮುಂದೆ ಕಲ್ತ್ಕೋತಾರೆ. ನಾವೇ ಸರಿದಾರಿಯಲ್ಲಿ ನಡಿಲಿಲ್ಲ ಅಂತಂದ್ರೆ ನಮ್ಮ ಮಕ್ಕಳನ್ನ ನಡೆಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಒಂದು ಮಾತಿದೆ.